ನಿಮ್ಗೆ ಆಪೆ ರೇಟಲ್ಲಿ ಕೊಡ್ತೀನಿ.
2017.
2017 ಆಪೆ ತಗೋತೀರಾ ಅಂದ್ರೆ ನಿಮ್ಗೆ 1.80, 1.90 ಬೇಕು.
ಹೌದು ಸರ್, ಹಾಗಾದ್ರೆ ಇದು ರೈಟು?
ಇದು ನಿಮ್ಗೆ FC fresh ಮಾಡಿ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. 2017, single owner, 165 final, 150ಗೆ ಕೊಡ್ತೀನಿ.
1,50,000 ರೂಪಾಯಿ.
8,20,000 ಹೇಳ್ತಿದ್ದೀನಿ. ಫೈನಲ್ 770ಗೆ ಕೊಡ್ತೀನಿ.
7,70,000. 7,70,000 ರೂಪಾಯಿಗೆ ನಿಮ್ಗೆ
6.5 ಲಕ್ಷ ಲೋನು ಮಾಡ್ಕೊಡ್ತೀನಿ.
6,50,000 ರೂಪಾಯಿ ಲೋನ್ ಕೂಡ ಆಗುತ್ತೆ. ಆ ಕಲರ್ ಜೀತೋ ಬೇಡವಾ? ನೋಡಿ, ಈ ಕಲರ್ ಇದೆ, K40.
Jeeto, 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 ಇನ್ನೊಂದು ಜೀತೋ ಇದೆ. ಇದು ನಿಮ್ಗೆ 6.5 ಅಡಿ ತೊಟ್ಟಿ. 6 ಅಡಿ ತೊಟ್ಟಿದ್ದು ತೋರಿಸ್ದೆ ಇನ್ನೊಂದು. ಇದು 6.5 ಅಡಿ ತೊಟ್ಟಿ.
ಆರೂವರೆ.
2013, 3,25,000, 3 ಲಕ್ಷಕ್ಕೆ ಕೊಡ್ತೀನಿ.
3 ಲಕ್ಷ. ಸರ್, ಲೋನ್ ಇದಕ್ಕೆ?
2 ಲಕ್ಷ ಆಗುತ್ತೆ.
2 ಲಕ್ಷ ಲೋನ್ ಆಗುತ್ತೆ. 1 ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ. ಆರಾಮಾಗಿ 1 ಲಕ್ಷ ತಗೊಂಡ್ ಬನ್ನಿ. ಒಂದು ಒಳ್ಳೆ ದುಡಿಮೆ ಮಾಡಕ್ಕೆ ಒಂದು ಒಳ್ಳೆ ವೆಹಿಕಲ್. ಜಿಪ್ ಬೇಕಾ? ಅದು ಕೂಡ ಇದೆ ನಿಮ್ಗೆ. ಜೀತೋ ಬೇಕಾ? ಅದು ಇದೆ. ಬಡ ದೋಸ್ತ್ ಬೇಕಾ? ಅದು ಇದೆ. ಇಂಟ್ರಾ ಬೇಕಾ? ಅದು ಇದೆ. ಬೊಲೆರೋ ಬೇಕಾ? ಅದು ಇದೆ. ಪ್ರತಿಯೊಂದು ಗಾಡಿದು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ, ಬನ್ನಿ. ಹಾಗಾದ್ರೆ ನೋಡ್ತಾ ಇದ್ದೀರಲ್ಲ, ಒಂದು ಜಿಪ್. ಹೇಳಿ ಸರ್, ಮಾಡಲು.
ಸರ್, ಇದು 2017, ಸಿಂಗಲ್ ಓನರ್ ಇದು. ಇದು ನಿಮ್ಗೆ ಆಪೆ ರೇಟಲ್ಲಿ ಕೊಡ್ತೀನಿ.
2017.
2017 ಆಪೆ ತಗೋತೀರಾ ಅಂದ್ರೆ ನಿಮ್ಗೆ 1.80, 1.90 ಬೇಕು.
ಹೌದು ಸರ್, ಹಾಗಾದ್ರೆ ಇದು ರೈಟು?
ಇದು ನಿಮ್ಗೆ FC fresh ಮಾಡಿ, ಇನ್ಶೂರೆನ್ಸ್ ರನ್ನಿಂಗ್ ಇದೆ. 2017, single owner, 165 final, 150ಗೆ ಕೊಡ್ತೀನಿ.
1,50,000 2007
ಹಿಂದ್ಗಡೆ ಎರಡು brand new tyre ಇದೆ. ತೊಟ್ಟಿ, ಬಾಡಿ ಎಲ್ಲ ಫಸ್ಟ್ ಕ್ಲಾಸ್ ಇದೆ. ಇಂಜಿನ್ 100ಕ್ಕೆ 100 ಐತೆ.
2017 ಮಾಡಲು, 1,50,000 ರೂಪಾಯಿಗೆ ನಿಮ್ಗೆ ಆಪೆ ರೇಟ್ ಅಲ್ಲಿ ಒಂದು ಜೀತೋ ವೆಹಿಕಲ್ ಸಿಗ್ತದೆ. ಲ್ಯಾಂಡ್ ಬಡಾ ದೋಸ್ತು, K05 Bangalore vehicle. Sir, ಮಾಡಲ್ ಇದು?
ಸರ್, ಇದು ಮಾಡಲ್ 2022 ಮಾಡಲ್. ಫಸ್ಟ್ ಕ್ಲಾಸ್ ಇದೆ ಗಾಡಿ. ನಿಮಗೆ ತೊಟ್ಟಿಯಿಂದ ಹಿಡ್ದು, ಬಾಡಿಯಿಂದ ಹಿಡ್ದು, ಟೈರ್ ಕಂಡೀಷನ್ ಇಂದ ಹಿಡ್ದು, ಇಂಜಿನ್ ಇಂದ ಹಿಡ್ದು 100ಕ್ಕೆ 100 ಐತೆ. ಗಾಡಿ ರೇಟ್ ಬಂದ್ಬಿಟ್ಟು ನಿಮ್ಗೆ 8,20,000 ಹೇಳ್ತಿದ್ದೀನಿ. ಫೈನಲ್ 770ಗೆ ಕೊಡ್ತೀನಿ.
7,70,000. 7,70,000 ರೂಪಾಯಿಗೆ ನಿಮ್ಗೆ ಬಡ ದೋಸ್ತ್ ಸಿಗ್ತದೆ.
6.5 ಲಕ್ಷ loan ಮಾಡ್ಕೊಡ್ತೀನಿ.
6,50,000 ರೂಪಾಯಿ ಲೋನ್ ಕೂಡ ಆಗುತ್ತೆ. ಗಾಡಿ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಕಲರ್ ಅಂತಾನೆ ಹೇಳ್ಬೋದು ಈ ವೆಹಿಕಲ್, ಗ್ರೇ ಕಲರ್.
ಬಡ ದೋಸ್ತ್ i4.
i4 ನೋಡ್ರಿ, ಕೇಳ್ತಿದ್ರಲ್ಲ, ಗಾಡಿ ತುಂಬಾನೇ ಚೆನ್ನಾಗಿದೆ. ಈ ಗಾಡಿ ಹುಡುಕ್ತಾ ಇದ್ರೆ ಕರ್ನಾಟಕ ಆಟೋ ಲಿಂಕ್ಸ್ಗೆ ಬನ್ನಿ. ಜೀತೋ ಒಂದಿದೆ, ಎರಡಿದೆ. ಇದ್ರ ಬಗ್ಗೆ ಸರ್ ಹೇಳಿ ಸರ್.
ಸರ್, ಜೀತೋ ಗಾಡಿಗಳು ಬಂದ್ಬಿಟ್ಟು ನಮ್ಮ ಹತ್ರ ಐದು ಗಾಡಿಗಳು.
ಐದು?
ಐದು ಗಾಡಿಗಳಿದೆ.
ಓಕೆ, ಯಾವ್ದು ಬೇಕಾದ್ರೆ ಕೊಡ್ತೀರಾ?
ಹೌದು.
ಸರ್, ಮಾಡಲ್ ಅದು?
ಇದು ಬಂದೆ ನಿಮ್ಗೆ 2018, 6 ಅಡಿ ತೊಟ್ಟಿ, ನಾಲ್ಕು ಹೊಸ ಟೈರ್ ಇದೆ. FC insurance fresh ಮಾಡಿ ಕೊಡ್ತೀನಿ. ಏಕ್ದಮ್ ಕ್ಲಾಸ್ ಕಂಡೀಷನ್ ಇದೆ. 3 ಲಕ್ಷ ರೂಪಾಯಿ.
3 ಲಕ್ಷ.
2 ಲಕ್ಷ ಲೋನ್ ಆಗುತ್ತೆ.
ಸರ್, ಒಂದು ಫೈನಲ್?
280.
280. ಎರಡು
80,000 ಕ್ಯಾಶ್ ತಗೊಬನ್ನಿ, 2 ಲಕ್ಷ ಲೋನ್ ಮಾಡ್ಕೊಂಡು
2,80,000 ರೂಪಾಯಿಗೆ ನಿಮ್ಗೆ ಆ ಜೀತೋ ಸಿಗ್ತದೆ. ಅದು ಬೇಡವಾ ಸರ್? ಮತ್ತೊಂದು K54.
ಇದು 2022.
22, ಒಂದು ಒಳ್ಳೆ ಮಾಡಲ್ ವೆಹಿಕಲ್.
2022, 7.5 ಅಡಿ ತೊಟ್ಟಿ, ಜೀತೋ ಪ್ಲಸ್ ಅಂತ.
ಏಳುವರೆ.
ಇದಕ್ಕೂ ನಾಲ್ಕು ಟೈರ್ ಕಂಡೀಷನ್ ಚೆನ್ನಾಗಿದೆ, ತೊಟ್ಟಿ ಚೆನ್ನಾಗಿದೆ, ಬಾಡಿ ಚೆನ್ನಾಗಿದೆ. ಫ್ರೆಶ್ FC insurance ಮಾಡ್ಕೊಡ್ತೀನಿ. 425 ಹೇಳ್ತೀನಿ, 390ಗೆ ಕೊಡ್ತೀನಿ.
3,90,000 ರೂಪಾಯಿಗೆ 2022 ಮಾಡಲ್, ಒಂದು ನ್ಯೂ ಮಾಡಲ್ ಅಂತಾನೆ ಹೇಳ್ಬೋದು. ಗಾಡಿ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ. ಟೈರ್ ಎಲ್ಲ ನಿಮಗೆ ಬ್ರ್ಯಾಂಡ್ ನ್ಯೂ ಟೈರ್ಗಳು, ಸಖತ್ತಾಗಿದೆ ಗಾಡಿ. ಆ ಕಲರ್ ಜೀತೋ ಬೇಡವಾ? ನೋಡಿ, ಈ ಕಲರ್ ಇದೆ, K40.
Jeeto, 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 ಇನ್ನೊಂದು ಜೀತೋ ಇದೆ. ಇದು ನಿಮಗೆ 6.5 ಅಡಿ ತೊಟ್ಟಿ, 6 ಅಡಿ ತೊಟ್ಟಿದ್ದು ತೋರಿಸ್ದೆ ಇನ್ನೊಂದು. ಇದು 6.5 ಅಡಿ ತೊಟ್ಟಿ.
6.5.
2013, 3,25,000, 3 ಲಕ್ಷಕ್ಕೆ ಕೊಡ್ತೀನಿ.
3 ಲಕ್ಷ. ಸರ್, ಲೋನ್ ಇದಕ್ಕೆ?
2 ಲಕ್ಷ ಆಗುತ್ತೆ.
2 ಲಕ್ಷ ಲೋನ್ ಆಗುತ್ತೆ. 1 ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ. ಆರಾಮಾಗಿ 1 ಲಕ್ಷ ತಗೊಂಡ್ ಬನ್ನಿ. ಒಂದು ಒಳ್ಳೆ ದುಡಿಮೆ ಮಾಡಕ್ಕೆ ಒಂದು ಒಳ್ಳೆ ವೆಹಿಕಲ್ ಗುರು ಇದು. ಇದರ ಆ ಗಾಡಿ ಕೂಡ ಇದೆ. K04 Bangalore vehicle. Sir, ಮಾಡಲು?
ಸರ್, ಇದು ಮಹೇಂದ್ರ ಸುಪ್ರೋ, 2016-17. ಪವರ್ ಸ್ಟೇರಿಂಗ್ ಬರುತ್ತೆ ನಿಮ್ಗೆ. ನಿಮ್ಗೆ ಅದು ಉದ್ದ ತೊಟ್ಟಿ ಇದು, ಫೈವ್ ಸ್ಪೀಡ್ ಇದು. ಫುಲ್ ಕ್ಲಾಸ್ ಇದೆ ಕಂಡೀಷನ್ ಗಾಡಿ. 3 ಲಕ್ಷ ಹೇಳ್ತಿದ್ದೀನಿ, 275ಗೆ ಕೊಡ್ತೀನಿ.
275?
ಹಾ, ಹೌದು.
2,75,000 ರೂಪಾಯಿಗೆ ಮಹೇಂದ್ರ ಸುಪ್ರೋ ಸಿಗ್ತಾ ಇದೆ ಗುರು. ಕಡಿಮೆ ಬಜೆಟ್ ಅಲ್ಲಿ ಹುಡುಕ್ತಾರೋರಿಗೆ ಒಂದು ಒಳ್ಳೆ ವೆಹಿಕಲ್ ಅಂತಾನೆ ಹೇಳ್ಬೋದು. ಸರ್, ಇದಕ್ಕೆ ಡೌನ್ ಪೇಮೆಂಟ್?
ಸರ್, ಇದಕ್ಕೆ 220 ಗಂಟ ಲೋನ್ ಮಾಡ್ಕೊಡ್ತೀನಿ.
2,20,000.
60-70 ಸಾವಿರ ತಗೋ ಬಂದ್ರೆ ಸಾಕು, ಮಿಕ್ಕಿದ್ ಲೋನ್ ಮಾಡ್ಕೊಡ್ತೀನಿ.
ಜಸ್ಟ್ ನಿಮ್ಗೆ ಬೈಕ್ ಬೆಲೆಗೆ ಏನ್ ಡೌನ್ ಪೇಮೆಂಟ್ ಮಾಡ್ತೀರಾ, ಆ ಡೌನ್ ಪೇಮೆಂಟ್ ಮಾಡಿದ್ರೆ ಈ ಮಹೇಂದ್ರ ಸುಪ್ರೋ ಸಿಗ್ತದೆ. ಮತ್ತೊಂದು ಟಾಟಾ ಏಸ್ ಅಲ್ಲಿ ನಿಮ್ಗೆ
Mega XL, Mega XL.
Mega XL ನೋಡ್ತಾ ಇದ್ರಲ್ಲ, ಒಂದು ಒಳ್ಳೆ ಕಲರ್ ಅಂತ ಹೇಳ್ಬೋದು. K09, ಅದು ಮೈಸೂರು ವೆಹಿಕಲ್. ಸರ್, ಹೇಳಿ ಮಾಡಲು.
ಸರ್, ಇದು ಮೆಗಾ ಎಕ್ಸೆಲ್. ನಿಮ್ಗೆ ಮೆಗಾ ಎಕ್ಸೆಲ್ 2018.
18.
ಸಿಂಗಲ್ ಓನರು ಗಾಡಿ, ಎಕ್ದಮ್ ಕ್ಲಾಸ್, ಫಸ್ಟ್ ಕ್ಲಾಸ್ ಇದೆ. ತೊಟ್ಟಿಯಿಂದ ಹಿಡ್ದು, ಬಾಡಿಯಿಂದ ಹಿಡ್ದು, ಟೈರ್ ಕಂಡೀಷನ್ ಇಂದ ಹಿಡ್ದು, ಇಂಜಿನ್ ಇಂದ ಹಿಡ್ದು ಎಕ್ದಮ್ ಕ್ಲಾಸ್ ಕಂಡೀಷನ್ ಇದೆ. ಹೊಸದೇನ್ ಬರುತ್ತೆ ಹಂಗೈತೆ ಗಾಡಿ. ಎಕ್ದಮ್ ಫುಲ್ಲಿ ನೀಟಾಗಿ ಮೇಂಟೈನ್ ಆಗಿದೆ. 3,25,000, 3 ಲಕ್ಷ ರೂಪಾಯಿಗೆ ಕೊಡ್ತೀನಿ.
3 ಲಕ್ಷ ರೂಪಾಯಿಗೆ ಈ ಗಾಡಿ ಕೂಡ ಸಿಗ್ತದೆ ಗಾಡಿ.
2 ಲ್ಯಾಕ್ ರುಪೀಸ್ ಲೋನ್ ಕೂಡ ಆಗುತ್ತೆ.
ಎಷ್ಟು?
2 ಲಕ್ಷ ಲೋನ್.
2 ಲಕ್ಷ ಲೋನೇ ಆಗುತ್ತೆ ಗುರು. ಟಾಟಾ ಮೆಗಾ ಎಕ್ಸೆಲ್ ಹುಡುಕ್ತಾ ಇದ್ದೀರಾ, ಈ ಗಾಡಿ ಕೂಡ ಅವೈಲೇಬಲ್ ಇದೆ. ಸರ್, ಮತ್ತೊಂದು ಟಾಟಾ ಯಾವ್ದು?
Intra V10. Tata Intra V10.
Tata intra demand ಇರೋ ವೆಹಿಕಲ್ ನಿಮಗೆ ಇದು. Hunsur vehicle, K45. Sir, ಮಾಡಲು?
ಸರ್, ಇದು 2021.
21.
2021 ಇದು ಟಾಟಾ ಇಂಟ್ರಾ V10. FC insurance ಎಲ್ಲ ರನ್ನಿಂಗ್ ಇದೆ. ತೊಟ್ಟಿ, ಬಾಡಿ ಎಲ್ಲ ಫಸ್ಟ್ ಕ್ಲಾಸ್ ಕಂಡೀಷನ್ ಇದೆ. ಟೈರ್ ಕಂಡೀಷನ್ ಚೆನ್ನಾಗಿದೆ. ಗಾಡಿನೂ ಕಮ್ಮಿ ಓಡಿದೆ. ಅರೌಂಡ್ 70-80 ಸಮಥಿಂಗ್ ಓಡಿದೆ.
ಪ್ರೈಸ್ ಸರ್?
ಪ್ರೈಸ್ ಇದು ಬಂದ್ಬಿಟ್ಟು 4 ಲಕ್ಷ ಹೇಳ್ತಿದ್ದೀನಿ, 385ಗೆ ಕೊಡ್ತೀನಿ.
3,85,000. ಸರ್, ಇನ್ನೊಂದು ಸ್ವಲ್ಪ ಬಿಟ್ಕೊಡಿ.
ಇನ್ನೊಂದು ಸ್ವಲ್ಪ, ಇನ್ನೊಂದು 5,000 ಬಿಟ್ಕೊಡೋದು.
3,80,000 ರೂಪಾಯಿಗೆ ಇದು ಸಿಗ್ತದೆ. ಸರ್, ಇದು ಲೋನ್ ಎಷ್ಟಾಗುತ್ತೆ ಈ ವೆಹಿಕಲ್ಗೆ?
ಸರ್, ಇದಕ್ಕೆ ಒಂದು 3 ಲಕ್ಷ ಮಾಡಿ ಕೊಡೋದು.
3 ಲಕ್ಷ ಲೋನೇ ಆಗುತ್ತೆ. 80,000 ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ. ಒಂದು ಜೀತೋ ವೆಹಿಕಲ್ ಇದೆ, ವೈಟ್ ಕಲರು. ಸರ್, ಹೇಳಿ ಸರ್, ಮಾಡಲ್ ಇದು.
ಇದು ನಿಮಗೆ ಜೀತೋಗಳ ಎಷ್ಟು ಕಲರ್ ತೋರಿಸಿದೆ, ಇನ್ನೊಂದು ಕಲರ್ ಇದೆ, ವೈಟ್ ಕಲರ್.
White, ಹೌದು.
2022, 7.5 ಅಡಿ ತೊಟ್ಟಿ, ಜೀತೋ ಪ್ಲಸ್ ಗಾಡಿ, 22 ಮಾಡಲ್, ಫ್ರೆಶ್ FC insurance ಮಾಡ್ಕೊಡ್ತೀನಿ. ತೊಟ್ಟಿ, ಬಾಡಿ, ಇಂಜಿನ್, ಏರ್ ಕಂಡೀಷನ್ ಎಲ್ಲ ಎಕ್ದಮ್ ಫಸ್ಟ್ ಕ್ಲಾಸ್ ಇದೆ.
2022 ಮಾಡಲ್.
22. ಇದು ಕೂಡ 420, ಲಾಸ್ಟ್ 390ಗೆ ಕೊಡ್ತೀನಿ.
3,90,000 ರೂಪಾಯಿಗೆ ನಿಮಗೆ ಫೈನಲ್ ಮಾಡ್ಕೊಡ್ತಾರೆ. ಸರ್, ಲೋನ್ ಇದಕ್ಕೆ?
3 ಲಕ್ಷ, 3.30 ಆಗುತ್ತೆ.
3,30,000 ಲೋನ್ ಆಗುತ್ತೆ ನಿಮಗೆ. ಸರ್, ಮತ್ತೊಂದು ಮಹೇಂದ್ರ ಸುಪ್ರೋ ಇದೆ. ಮಾಡಲ್ ಸರ್ ಇದು?
ಇದು 2017.
2017, 2017.
ಫಸ್ಟ್ ಕ್ಲಾಸ್ ಇದೆ. FC insurance fresh ಮಾಡ್ಕೊಡ್ತೀನಿ. 2,90,000 ಹೇಳ್ತೀನಿ, 2,70,000ಕ್ಕೆ ಕೊಡ್ತೀನಿ.
2,70,000 ರೂಪಾಯಿಗೆ ನಿಮಗೆ ಮಹೇಂದ್ರ ಸುಪ್ರೋ ಸಿಗ್ತದೆ. ಸರ್, ಲೋನ್ ಇದಕ್ಕೆ?
ಇದಕ್ಕೂ 2 ಲಕ್ಷ ಮಾಡ್ಕೊಡ್ತೀನಿ.
2 ಲಕ್ಷ ಲೋನ್ ಆಗುತ್ತೆ. 70,000 ರೂಪಾಯಿ ತಗೊಂಡ್ ಗುರು, ಮಹೇಂದ್ರ ಸುಪ್ರೋ ಸಿಗುತ್ತೆ. ನಾನು ಕೇಳ್ತಾ ಇದ್ರಿ, ಬೊಲೆರೋ ವೆಹಿಕಲ್ ಇದೆ, ಸ್ವಲ್ಪ ಇನ್ಫಾರ್ಮ್ ಮಾಡಿ ಅಂತ. ಯಾಕಂದ್ರೆ ಬಜಾರಲ್ಲಿ ಡಿಮ್ಯಾಂಡ್ ಇದೆ, ಯಾಕಂದ್ರೆ ಎಲ್ಲೂ ಸಿಗ್ತಾ ಇಲ್ಲ ಕೆಲವು ಕಡೆ.
K53, ಅದು ಬ್ಯಾಂಗ್ಳೂರ್ ವೆಹಿಕಲ್. ಸರ್, ಮಾಡಲು?
ಸರ್, 2016, 1.3, ಐದಕ್ಕೆ ಐದು ಹೊಸ ಟೈರು, ಸ್ಟೆಪ್ನಿ ಟೈರ್ ಕೂಡ ಚೆನ್ನಾಗಿದೆ. ಶೋರೂಮ್ ಪೇಂಟಲ್ಲಿ ಗಾಡಿ ಇದೆ. ತೊಟ್ಟಿ, ಬಾಡಿ ಎಲ್ಲ ಚೆನ್ನಾಗಿದೆ. ನಾಲ್ಕು ಟೈರ್ ಕಂಡೀಷನ್ ಚೆನ್ನಾಗಿದೆ. FC, insurance ಕೂಡ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆಯಾ?
ಐದಕ್ಕೆ ಐದು ಟೈರ್ ಚೆನ್ನಾಗಿದೆ. ಸ್ಟೆಪ್ನಿ ಟೈರ್ ಕೂಡ ಚೆನ್ನಾಗಿದೆ. ಶೋರೂಮ್ ಪೇಂಟ್ ಅಲ್ಲಿ ಐತೆ ಸರ್ ಗಾಡಿ ಇದು.
ಶೋರೂಮ್ ಪೇಂಟ್ ಅಲ್ಲಿ ಇದೆ.
Showroom paint ಅಲ್ಲಿ ಐತೆ ಗಾಡಿ ಇದು.
ಬಾಡಿ ಕೂಡ ತೋರಿಸ್ಕೊಡ್ತಾ ಇದೀವಿ. ತುಂಬಾ ಚೆನ್ನಾಗಿದೆ. ಐದು ಟೈರ್ ನಿಮ್ಗೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ. Sir, price?
Sir, ಇದು 5,95,000 ಹೇಳ್ತಿದ್ದೀನಿ.
5,95,000. Sir, final?
Final 575 ಕೊಡ್ತೀನಿ ಸರ್.
5,75,000.
4 ಲಕ್ಷ, 4, 4.5 ಲೋನು ಮಾಡ್ಕೊಡ್ತೀನಿ.
4,50,000 ರೂಪಾಯಿ ಲೋನೇ ಆಗುತ್ತೆ. 5,75,000 ರೂಪಾಯಿ ಗಾಡಿ ರೇಟು. ಸಿಬಿಲ್ ಚೆನ್ನಾಗಿದೆ, ಒಂದು ಬೆಸ್ಟ್.
ಏಕ್ದಮ್ ಜಬರ್ದಸ್ತ್ ಗಾಡಿ ಇದು.
ಗಾಡಿ ತುಂಬಾನೇ ಚೆನ್ನಾಗಿದೆ. ಬೊಲೆರೋ ವೆಹಿಕಲ್ ಹುಡುಕ್ತಾರೋರ್ಗೆ ಒಂದು ಒಳ್ಳೆ ವೆಹಿಕಲ್ ಗುರು. ಹುಡುಕ್ತಾ ಇದೀರಾ, ಬನ್ನಿ ಡೀಟೇಲ್ಸ್ ಕೇಳೋಣ. ಸರ್, ಇದ್ರ ಮಾಡಲು?
ದೋಸ್ತ್ 21, ದೋಸ್ತ್ ಪ್ಲಸ್, 5 ಬೋಲ್ಟ್ ಇದು. ಹಾಸನ್ ಪಾಸಿಂಗ್ ಇರುತ್ತೆ ನಿಮ್ಗೆ ಗಾಡಿ.
ಹಾಸನ್.
ಹಾ, ಹಾಸನ್ ಪಾಸಿಂಗ್ ಇದೆ.
ಮಾಡಲ್ ಸರ್?
ಇದು 2021.
2021.
FC, insurance ಎಲ್ಲ ರನ್ನಿಂಗ್ ಮಾಡ್ಕೊಡ್ತೀನಿ.
ಟೈರ್ ಎಲ್ಲ ಸರ್ ಇದು?
ಎಲ್ಲ ಟೈರ್ ಕಂಡೀಷನ್, ತೊಟ್ಟಿ, ಬಾಡಿ ಎಲ್ಲ ಎಕ್ದಮ್ ನೀಟ್ ಕಂಡೀಷನ್ ಅಲ್ಲಿ ಇದೆ, ಏನು ಮಾತಾಡಂಗಿಲ್ಲ.
ತುಂಬಾನೇ ಚೆನ್ನಾಗಿದೆ. ಓಕೆ ಸರ್, ಪ್ರೈಸ್?
ಬರೀ 625.
6,25,000. ಸರ್, ಒಂದು ಫೈನಲ್?
585ಗೆ ಕೊಡ್ತೀನಿ.
5,85,000 ರೂಪಾಯಿಗೆ ನಿಮ್ಗೆ ಈ ದೋಸ್ತ್ ಸಿಗ್ತದೆ, ಒಂದು ಮಾಡಲ್ ವೆಹಿಕಲ್. Sir, loan?
Loan 4.5 ಆಗುತ್ತೆ.
4,50,000 ರೂಪಾಯಿ ಲೋನೇ ಆಗುತ್ತೆ ಈ ಗಾಡಿಗೆ. ಟಾಟಾ ಏಸ್ ಅಲ್ಲಿ ಒಂದು ಟಾಟಾ ಮೆಗಾ ಕೂಡ ಇದೆ. ಒಂದು ಒಳ್ಳೆ ಕಲರ್ ಅಂತ ಹೇಳ್ಬೋದು. ಸರ್, ಮಾಡಲು?
2016, FC, insurance ಎಲ್ಲ ರನ್ನಿಂಗ್ ಇದೆ. ಒಂದೇ ಒಂದು ರೇಟು 2.5 ಲಕ್ಷ ಹೇಳ್ತೀನಿ, ಡೆಡ್ ಫೈನಲ್ ಕೊಡ್ತೀನಿ.
2016, 2,50,000 ರೂಪಾಯಿ ಹೇಳ್ತಾ ಇದ್ದಾರೆ. ಅದರಲ್ಲೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. ಸರ್, ಲೋನ್ ಇದಕ್ಕೆ?
ಇದಕ್ಕೆ ಲೋನ್ 180, 150 ಆಗುತ್ತೆ ಅಷ್ಟೇ.
1,80,000 ಲೋನೇ ಆಗುತ್ತೆ. ಜಸ್ಟ್ ಒಂದು ಬೈಕ್ ಬೆಲೆಗೆ ಏನ್ ಡೌನ್ ಪೇಮೆಂಟ್ ಮಾಡ್ತೀರಾ, ಆ ಗಾಡಿ ಇದಕ್ಕೆ ತಂದು ಕೊಟ್ರೆ ಈ ಗಾಡಿ ಕೂಡ ಸಿಗುತ್ತೆ. ಅದ್ರಲ್ಲ ನಿಮ್ಗೆ ಒಂದು ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಸ್ವಂತ ದುಡಿಮೆ ಮಾಡೋರ್ಗೆ ಯಾವ್ಯಾವ ವೆಹಿಕಲ್ ಇದೆ ಅಂತ, ಲೋನ್ ಕೂಡ ಫೆಸಿಲಿಟಿ ಇರುತ್ತೆ. ಅವ್ರನ್ನ ಮಾತಾಡ್ಸೋಣ. ಸರ್, ಇಲ್ಲಿ ನಿಮ್ಮ ಲೊಕೇಶನ್ ಬರಬೇಕು ಅಂತಂದ್ರೆ?
ನಮ್ಮ ಲೊಕೇಶನ್ ಬರ್ಬೇಕಂದ್ರೆ hunsur ಎಂಟ್ರೆನ್ಸ್ ಬಂದ್ರೆ ನಿಮಗೆ Hunsur BM bypass road, exact Veg Garden opposite, court circle ಅಲ್ಲಿ ವೆಜ್ ಗಾರ್ಡನ್ ಆಪೋಸಿಟ್ ಕರ್ನಾಟಕ ಆಟೋ ಲಿಂಕ್ಸ್ ಅಂತ ಹೆಸರು. ಇಲ್ಲಿಗೆ ಬಂದ್ರೆ ನಿಮಗೆ ಎಲ್ಲಾ ತರ ಫ್ಯಾನ್ಸಿ ಕಾರುಗಳಾಗಲಿ, ಫ್ಯಾನ್ಸಿ ಕಾರು, ಸ್ವಿಫ್ಟ್, ಬಲೇನೋ, ರಿಟ್ಜ್, i20 ಎಲ್ಲ ತರ ಗಾಡಿ ಸಿಗುತ್ತೆ.
ಯಾವ ವೆಹಿಕಲ್ ಬೇಕೋ ಅದು ಸಿಗುತ್ತೆ.
ಆಮೇಲೆ ಗೂಡ್ಸ್ ಕಮರ್ಷಿಯಲ್ ಬಂದ್ರೆ ನಿಮಗೆ ಅಶೋಕ್ ಲೇಲ್ಯಾಂಡ್, ಬೊಲೆರೋ, ಜೀತೋ, ಜಿಪ್, ಟಾಟಾ ಏಸಿ ಎಲ್ಲ ಗಾಡಿಗಳು ಸಿಗುತ್ತೆ. ಲೋನ್ ಫೆಸಿಲಿಟಿನೂ ಇದೆ ನಿಮಗೆ. ನಮ್ಮ ಗಾಡಿಗಳು ಇಷ್ಟ ಆದರೆ ಬನ್ನಿ, ಕರ್ನಾಟಕ ಆಟೋ ಲಿಂಕ್ಸ್ ಹುಣಸೂರಿಗೆ ವಿಸಿಟ್ ಮಾಡಿ.
ಓಕೆ.